ನಗ್ತಾ ನಗ್ತಾ ಇರೋಣ ಫ್ರೆಂಡ್ಸ್. ನಗ್ತಾ ಇರಬೇಕು ಅಂತಂದರೆ ಆರೋಗ್ಯ ಚೆನ್ನಾಗಿರಬೇಕು. ಆ ಆರೋಗ್ಯ ಚೆನ್ನಾಗಿದ್ದರೆ ನಗೋಕ್ಕೆ ಸಾಧ್ಯ. ಅದಕ್ಕೆ ಕೆಲವೊಂದು ಟಿಪ್ಸನ್ನು ನೀವು ನಾನು ನಿಮಗೆ ಹೇಳೋಣ, ನಿಮ್ಮ ಕಡೆ ಹಂಚ್ಕೊಳ್ಳೋಣ ಅಂತ ಅನ್ನಿಸ್ತು. ಇಲ್ಲಿ ನಾವು ಎಲ್ಲ ಆರೋಗ್ಯನ ಸುಧಾರ್ಸ್ಕೊಳಕ್ಕಾಗಂಗಿಲ್ಲ, ಅಥವಾ ನಾವು ಕಳ್ಕೊಂಡಿರೋ ಆರೋಗ್ಯ ಮತ್ತೆ ಸಿಗಲ್ಲ. ಅಟ್ಲೀಸ್ಟ್ ಇರೋದು ಆರೋಗ್ಯನಾದರೂ ನಾವು ಕಾಯ್ಕೊಳ್ಳೋಣ ಅಂತಂದೇಳಿ ಅನ್ನಿಸ್ತು. ಇಲ್ಲಿ ನಾನು ನಾನೇನು ಹೇಳೋಕೆ ಇಷ್ಟಪಡ್ತೀನಿ, ನಾವು ನ್ಯೂ ಜನ್ರೇಷನ್ನು ಅಪ್ಡೇಟೆಡ್ ಅಂತಂದು ಹೇಳಿ ಎಲ್ಲವೂ ಹೊಸ ಹೊಸದು ಅಂತಂದು ಹೇಳಿ ಹಳೇದನ್ನೆಲ್ಲ ಮರೆತು ಹಳೇದನ್ನೆಲ್ಲ ಕಳ್ಕೊಂಡು ನಾವು ಆರೋಗ್ಯ ಕೆಡಿಸ್ಕೊತಾ ಇದ್ದೀವಿ. ಅದಕ್ಕೆ ನಾನಿಲ್ಲಿ ಹೇಳ್ತಾ ಇರೋದಂದರೆ, ಈಗೆಲ್ಲ ಹೇಳ್ತಾ ಇದ್ದಾರೆ ಜರ್ಮನ್ ಪಾತ್ರೆಲೆಲ್ಲ ಅಡುಗೆ ಮಾಡಬಾರ್ದು, ಅಡುಗೆ ಮಾಡಿದರೆ ಎಲ್ಲ ಕ್ಯಾನ್ಸರ್ ಕಾರಕ, ಕ್ಯಾನ್ಸರ್ಗೆ ನಾವು ಎಡೆ ಮಾಡಿಕೊಟ್ಟಂಗೆ ಅಂತ ಅನ್ಸುತ್ತೆ. ಅದಕ್ಕೆ ನಾನು ಏನು ಮಾಡಿದ್ದೀನಿ ಅಂದರೆ ಆಲ್ಮೋಸ್ಟ್ ಎಲ್ಲ ಸ್ಟೀಲಿನ ಪಾತ್ರೆ, ಮಣ್ಣಿನ ಗಡಿಗೆನೆಲ್ಲ ಇಟ್ಕೊಂಡಿದ್ದೀನಿ. ನಮಗೆ ಎಷ್ಟು ಸಾಧ್ಯನೋ ಅಷ್ಟು ಮಣ್ಣಿನ ಗಡಿಗೆಲೇ ಮಾಡೋಣ, ಹಾಗೆ ಮತ್ತು ಸ್ಟೀಲಿನ ಪಾತ್ರೆಗಳನ್ನು ಯೂಸ್ ಮಾಡೋಣ ಅಂತಂದೇಳಿ ನಾನು ಹೇಳ್ತೇನೆ ನಿಮಗೆ. ಇದ್ರ ಮೂಲಕ ಚಿಕ್ಕದು ಏನಾದರೂ ಪೇಸ್ಟ್ ಮಾಡ್ಕೋಬೇಕು, ಅಟ್ಲೀಸ್ಟ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೋಬೇಕಂದ್ರೆ ರೆಡಿಮೇಡ್ ತಂದು ಇಟ್ಕೊಂಡ್ಬಿಡ್ತೇವೆ, ಇಲ್ಲ ಮಿಕ್ಸಿಲಿ ಹಾಕೋತೀವಿ.
ಆಮೇಲೆ ನಾವು
ಅದ್ರ ಬದಲಿ ನಾವು ಈ ಥರ ಕುಟ್ಟೋ ಕಲ್ಲನ್ನು ಇಟ್ಕೊಂಡ್ಬಿಟ್ಟು ನಾವು ಕುಟ್ಕೊಂಡು ಹಾಕೋದ್ರಿಂದ ಟೇಸ್ಟು ಚೆನ್ನಾಗಿರುತ್ತೆ ಮತ್ತು ನಮಗೂ ಸ್ವಲ್ಪ ಎಕ್ಸಸೈಸ್ ಸಿಗುತ್ತೆ. ಇದರಿಂದ ನಾವು ಎಕ್ಸಸೈಸ್ ಮಾಡದೇ ಇದ್ರೂ ನಮಗೆ ಬಾಡಿ ಬ್ಯಾಲೆನ್ಸ್ ಮಾಡುತ್ತೆ. ಸಣ್ಣ ಪುಟ್ಟ ಕೆಲಸ ಮಾಡೋದ್ರಿಂದನೇ ನಮಗೆ ಸಮ್ ಎಕ್ಸಸೈಸ್ ಆಗಿಬಿಡುತ್ತೆ ಬಾಡಿಗೆ. ಅಪ್ಪ ಏನು ಮಣ್ಣಿನ ಗಡಿಗೆಲಿ ಮಾಡೋದು ಹಳೆ ಕಾಲದ್ದು ಅಂತ ಅನ್ಕೊಂಡು ಹೋದರೆ ನಾವು ಈ ಮಣ್ಣಿನ ಗಡಿಗೆಲಿ ಮಾಡಿ ತಿನ್ನೋ ರುಚಿನೂ ಕಳ್ಕೊಂಡ್ಬಿಡ್ತೀವಿ. ಹಾಗೆ ದಿನನಿತ್ಯ ನಾವು ಜೀವನದಲ್ಲಿ ನಾವು ಏನಂತಂದರೆ ಅಡುಗೆಲೆಲ್ಲ ಮಡಿಕೆ ಕಾಳುಗಳನ್ನು, ಹಾಗೆ ಸೊಪ್ಪು ತರಕಾರಿಗಳನ್ನು ಜಾಸ್ತಿ ಯೂಸ್ ಮಾಡೋದ್ರಿಂದ ನಮ್ಮ ಆರೋಗ್ಯಗಳನ್ನು ನಾವು ಸುಧಾರಿಸ್ಕೋಬೋದು. ಈಗ ಫಾಸ್ಟ್ ಫುಡ್ಡು ಅಂತಂದು ಹೇಳಿ ನಾವು ಹೊರಗಡೆ ಹೋಗಿಬಿಟ್ಟು ಬರೀ ನಾವು ಫಾಸ್ಟ್ ಫುಡ್ಗಳನ್ನೇ ತಿಂದುಬಿಟ್ರೆ ನಾವು ಖರೆ ನಿಜವಾಗ್ಲೂ ಆರೋಗ್ಯ ಆಲ್ರೆಡಿ ಹಾಳಾಗೋಗಿದೆ, ಇನ್ನೂ ನಾವು ಹಾಳು ಮಾಡ್ಕೋತೀವಿ. ನಾನಿಲ್ಲಿ ಅಡುಗೆಗೂ ಅಷ್ಟೇ ಗಾಣದ ಎಣ್ಣೆಯನ್ನು ನಾನು ಯೂಸ್ ಮಾಡ್ತೀನಿ. ಒಂದು ತಿಂಗಳು ನಾನು ಕುಸುಬೆ ಎಣ್ಣೆ ಯೂಸ್ ಮಾಡಿದೆ ಅಂದರೆ ಒಂದು ತಿಂಗಳು ಶೇಂಗಾ ಎಣ್ಣೆ ಯೂಸ್ ಮಾಡ್ತೀನಿ. ಕಾಸ್ಟ್ಲಿನೇ, ಬಟ್ ಆರೋಗ್ಯ ಸುಧಾರಿಸ್ಕೋಬೇಕು ಅಂತಂದರೆ ನಾವು ಇದನ್ನೆಲ್ಲ ಯೂಸ್ ಮಾಡಲೇಬೇಕು. ಆರೋಗ್ಯ ಕೆಡಿಸ್ಕೊಂಡು ನಾವು ಮಾತ್ರೆಗಳಿಗೆ ರೊಕ್ಕ ಇಡೋಕ್ಕಿಂತನೂ ಬೆಟರ್ ಅಲ್ವಾ. ಹಾಗೆ ಮತ್ತು ಎಷ್ಟು ಸಾಧ್ಯನೋ ಅಷ್ಟು ತರಕಾರಿಗಳನ್ನು ಯಾವುದು ಹೊರಗಿಟ್ಟರೆ ಕೆಡಲ್ಲೋ ನೋಡು, ಅದನ್ನು ನಾವು ಹೊರಗೆ ಇಟ್ಕೊಳ್ಳೋಣ. ಈ ಥರ ಫ್ರಿಜ್ಜಲ್ಲಿ ಇಟ್ಟಿದ್ದು ಕೂಡ ತಿನ್ನಬಾರ್ದು ಅಂತಾರೆ. ನಮಗೆ ಬೇಕು, ಎಲ್ಲದೂ ಬೇಕು, ಆದರೆ ನಮಗೆ ಎಷ್ಟು ನೆಸೆಸಿಟಿ ಐತೆ ನೋಡು ಅಷ್ಟನ್ನು ಯೂಸ್ ಮಾಡ್ಕೊಳ್ಳೋಣ, ಸಾಧ್ಯವಾದಷ್ಟು ನಾವು ಕಡಿಮೆ ಯೂಸ್ ಮಾಡೋಣ ಅಂತಂದೇಳಿ ನಾನು ಹೇಳ್ತಾ ಇದ್ದೀನಿ. ಹಾಗೆ ನಾನು ಸಾಲ್ಟು ಕೂಡ ಜೀವ್ ಕಡಿಮೆನೇ ಯೂಸ್ ಮಾಡಬೇಕು ಅಡುಗೆಗೆಲ್ಲ. ಆದರೆ ಆ ಸಾಲ್ಟನ್ನು ಯಾವುದು ತಿಂದರೆ ಒಳ್ಳೆಯದು ಅಂತಂದೇಳಿ ಅದು ನಮಗೆ ಗೊತ್ತಿರಬೇಕು. ಇಲ್ಲಿ ವೈಟ್ ಸಾಲ್ಟ್ ಯೂಸ್ ಮಾಡೋದ್ರಲ್ಲಿ ನಾವು ಅಯೋಡಿನ್ ಇರ್ತೈತಿ, ಆದರೆ ಕೆಲವೊಂದು ಮಿನರಲ್ಸ್ ಮತ್ತು ಅದರಲ್ಲಿ ಸಿಗಂಗಿಲ್ಲ. ಅದನ್ನು ನಾವು ಪಿಂಕ್ ಯೂಸ್ ಮಾಡೋದ್ರಿಂದ ಸಿಗುತ್ತೆ. ಹಾಗಾಗಿ ನಾವು ಎರಡೂ ಯೂಸ್ ಮಾಡ್ಕೊತಿದ್ರೆ ಅಡುಗೆಗೆ ಒಂದಿನ ಪಿಂಕು ಅಥವಾ ಒಂದಿನ ವೈಟು, ಇಲ್ಲ ಒಂದು ಅಡುಗೆಗೆ ಪಿಂಕ್ ಹಾಕಿದರೆ ಒಂದು ಒಂದು ಅಡುಗೆಗೆ ವೈಟ್ ಹಾಕೋದ್ರಿಂದ ಎರಡೂ ನಾವು ಬ್ಯಾಲೆನ್ಸ್ ಮಾಡ್ಕೋಬೋದು. ನಾನು ಇದೇ ರೀತಿ ಮಾಡ್ತೀನಿ. ನಾ ಆಲ್ಮೋಸ್ಟ್ ಎಲ್ಲ ವಿಡಿಯೋದಲ್ಲಿ ನಾನು ಅಡುಗೆ ಮಾಡ್ತಿರ್ಬೇಕಾದ್ರೆ ಹೇಳಿರ್ತೀನಿ, ನಾವು ಮಾಡೋವರೆಗೂ ಅಷ್ಟೇ ಕಷ್ಟ, ಮಾಡಿದ ಮೇಲೆ ಎಲ್ಲ ಈಜಿ ಅಂತ. ಸ್ವಲ್ಪ ಕೆಲವೊಂದು ಸ್ವಲ್ಪ ದಿವಸ ಅಷ್ಟೇ ನಮಗೆ ಕಷ್ಟ ಅನಿಸುತ್ತೆ, ಆಮೇಲೆ ನಾವು ಮಾಡ್ತಾ ಮಾಡ್ತಾ ಹೋದರೆ ನಾವು ಹೆಲ್ದಿ ಮಾಡ್ತಾಯಿದ್ದೀವಿ ಅಂತ ಅನ್ನೋ ಖುಷಿನೂ ಇರುತ್ತೆ ಮತ್ತು ಹೆಲ್ತನ್ನು ಸುಧಾರಿಸ್ಕೋಬೋದು. ಹೀಗೆ ಮತ್ತು ನಾನು ಕೆಲವೊಂದು ಪೌಡ್ರುಗಳನ್ನು ನಾನು ಮನೆಯಲ್ಲೇ ಮಾಡ್ಕೋತೀನಿ ಎಷ್ಟು ಸಾಧ್ಯನೋ ಅಷ್ಟು. ಆಮೇಲೆ ಆಲ್ಮೋಸ್ಟು ಸೊಪ್ಪುಗಳನ್ನು ನಾನು ಯೂಸ್ ಮಾಡ್ಕೋತೀನಿ. ಹಾಗೆ ನಾನು ನಿಮಗೆ ಕೆಲವೊಂದು ಪೌಡ್ರು, ಗರಂ ಮಸಾಲ ಅದೆಲ್ಲ ತೋರಿಸಿದ್ದೆ ನಾನು. ಅದನ್ನು ಕೂಡ ನಾನು ನನಗೆ ಫ್ರೀ ಟೈಮೆಲ್ಲ ಸಿಕ್ಕಾಗೆಲ್ಲ ನಾನು ಅದನ್ನೆಲ್ಲ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಹಾಗೆ ಬೆಣ್ಣೆ ತೆಗೆಯೋದನ್ನು ನಾವೇ ತೆಗೆದ ಬೆಣ್ಣೆ ಮತ್ತು ತುಪ್ಪದಲ್ಲಿ ಇರೋ ಖುಷಿ ಮತ್ತು ಕೆಲವೊಂದು ಬೇರೆ ನಾವು ಹೊರಗೆ ತಗೊಂಬಂದು ತಿನ್ನೋದ್ರಲ್ಲಿ ನಾನು ಸಿಗಂಗಿಲ್ಲ.
ಇವಳೇನು ದೊಡ್ಡ ಮೇಧಾವಿ, ಎಲ್ಲ ಗೊತ್ತಿದೆ ಅನ್ಕೋಬೇಡಿ. ನಾನು ಹೆಲ್ತ್ ಡಿಪಾರ್ಟ್ಮೆಂಟಲ್ಲೇ ಕೆಲಸ ಮಾಡೋದ್ರಿಂದ ನಾನು ಕೆಲವೊಂದು ಗೊತ್ತಿರೋ ಟಿಪ್ಸನ್ನು ನಿಮಗೆ ಹೇಳ್ತಾ ಇದ್ದೀನಿ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲ ಅಂದರೆ ನಾನೇನಾದರೂ ರಾಂಗ್ ಹೇಳಿದ್ದೆ ಅಂತಂದರೆ ಯಾವುದು ರಾಂಗ್ ಅಂತಂದು ಹೇಳಿ ನೀವು ಕಮೆಂಟ್ ಮೂಲಕ ತಿಳಿಸ್ಬೋದು. ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಚೆನ್ನಾಗಿತ್ತು ಅಂತಂದರೆ ಈ ವಿಡಿಯೋನ ಲೈಕ್ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಅತಿಯಾದರೆ ಅಮೃತನೂ ವಿಷ ಅಲ್ವಾ ಫ್ರೆಂಡ್ಸ್? ಅದಕ್ಕೆ ನಾವು ಯಾವುದನ್ನು ಕಡಿಮೆ ಯೂಸ್ ಮಾಡಬೇಕು ಅಥವಾ ನಾವು ಮಿತವಾಗಿ ಯೂಸ್ ಮಾಡೋದ್ರಿಂದ ಅಥವಾ ಮಿತವಾಗಿ ನಾವು ಎಲ್ಲವನ್ನೂ ಬಳಸೋದ್ರಿಂದ ನಮಗೆ ಆರೋಗ್ಯ ಸಿಗುತ್ತೆ. ಆರೋಗ್ಯವೇ ಭಾಗ್ಯ ಅಲ್ವಾ? ಅದಕ್ಕೆ ಆರೋಗ್ಯನೇ ಇಲ್ಲ ಅಂದಮೇಲೆ ನಮಗೆ ಏನೂ ಇಲ್ಲ ಫ್ರೆಂಡ್ಸ್. ಆರೋಗ್ಯ ಇದ್ದರೆ ನಾವು ನಗ್ತಾ ನಗ್ತಾನೆ ಇರ್ಬೋದು, ಚೆನ್ನಾಗೂ ಇರ್ಬೋದು. Okay friends, bye.